ಈ ವಕ್ಫ್ ಬೋರ್ಡ್ ಏನು ಸುಮಾರು ತೇರದಾಳ ಮತಕ್ಷೇತ್ರದೊಳಗೆ ತೇರದಾಳದಾಗ ಒಂದು ನಾಲ್ಕುನೂರ ಐವತ್ತು ಎಕರೆ ಮತ್ತು ಸುತ್ತಮುತ್ತ ನಮ್ಮ ಮತಕ್ಷೇತ್ರದ ಹಳ್ಳಿಗಳೊಳಗೆ ಏನು ವಕ್ಫ್ ಅಂತೇಳಿ ನೋಟಿಸ್ ಕೊಟ್ಟಾರೋ ಆ ನೋಟಿಸ್ ರದ್ದು ಮಾಡಬೇಕು ಮತ್ತು ವಕ್ಫ್ ಬೋರ್ಡನ್ನು ರದ್ದು ಮಾಡ್ಬೇಕಂತೇಳಿ ನಮ್ಮ ರೈತರ ನೇತೃತ್ವದಾಗ ಹೋರಾಟ ಐತಿ. ಆ ಉದ್ದೇಶದಿಂದ ರೈತರ ಇದಕ್ಕೆ ವಿರುದ್ಧವಾಗಿ ಪ್ರತಿಭಟನೆ ಮಾಡೋ ಸಲುವಾಗಿ ಈ ಪೂರ್ವಭಾವಿ ಸಭೆ ಕರೆದಿದ್ದೀವಿ ರೀ. ಮತ್ತು ಇದು ಮೂವತ್ತನೇ ತಾರೀಕಿನ ದಿವಸ ಪೂಜ್ಯ ನಮ್ಮ ಮತಕ್ಷೇತ್ರದಲ್ಲಿ ಬರುವಂಥ ಎಲ್ಲ ಸ್ವಾಮೀಜಿಗಳ ನೇತೃತ್ವದಾಗ ಮತ್ತು ರೈತರ ನೇತೃತ್ವದಾಗ ಈ ಒಂದು ಬೃಹತ್ ಹೋರಾಟ ನಡೀತದೆ. ಈ ಹೋರಾಟಕ್ಕೆ
ಆಮೇಲೆ ಈ ಹೋರಾಟಕ್ಕೆ ಮುಖ್ಯವಾಗಿ ನೀವು ಯಾರನ್ನ ಕರೀತಾ ಇದ್ದೀರಿ?
ನಾವಿನ್ನ ಪ ಯಾರ್ಯಾರು ಈ ಪೂಜ್ಯ ಸ್ವಾಮೀಜಿಗಳ ನೇತೃತ್ವ ರೀ, ರೈತರ ನೇತೃತ್ವದಾಗ ಮಾಡೋದದ ರೀ.
ಹಾ.
ಮತ್ತು ಇದಕ್ಕೆ ಬೆಂಬಲ ಸೂಚಿಸಿ ನಾವು ರಾಜ್ಯದಿಂದ ಎಲ್ಲರನ್ನೂ ಸಹಿತ ಆಹ್ವಾನ ಮಾಡ್ತೀವಿ. ಈ ಯತ್ನಾಳ್ ಅವ್ರನ್ನ ರೀ ಮತ್ತು ಇನ್ನೂ ಅನೇಕ ನಾಯಕರನ್ನ, ಸಾಧ್ಯ ನಮ್ಮ ರಾಜ್ಯಾಧ್ಯಕ್ಷರನ್ನು ವಿಜಯೇಂದ್ರ ಅವ್ರನ್ನು ಒಟ್ಟರೂ ಈ ಹೋರಾಟಕ್ಕೆ ಕರಿಬೇಕಂತೇಳಿ ನಮ್ಮ ವಿಚಾರ ಅದ.
ಮುಖ್ಯವಾಗಿ ಈ ಹೋರಾಟ ಯಾವ ದಿನಾಂಕದಿಂದ ನಡೆಯೋದದ?
ಇಪ್ಪತ್ತೊಂಬತ್ತನೇ ಮೂವತ್ತನೇ ತಾರೀಕಿನ ದಿವಸ ಸಾಯಂಕಾಲ ಐದು ಗಂಟೆಗೆ ಗಾಂಧಿ ಕ್ರೀಡಾಂಗಣದೊಳಗೆ, ನಾ ನಾಲ್ಕು ಗಂಟೆಗೆ ಗಾಂಧಿ ಕ್ರೀಡಾಂಗಣದೊಳಗೆ ಈ ಹೋರಾಟ ನಡೆಸ್ಬೇಕಂತೇಳಿ ಉದ್ದೇಶ.
ಇದೇ ನವೆಂಬರ್ ಮೂವತ್ತಕ್ಕೆ ನವೆಂಬರ್ ಮೂವತ್ತಕ್ಕೆ ಮಾಡುತ್ತೆ.
ಆ ನವೆಂಬರ್ ಮೂವತ್ತು ಶನಿವಾರ ದಿವಸ
ಕಾರ್ಯಕ್ರಮದಲ್ಲಿ ಎಷ್ಟು ಜನ ಪಾಲ್ಗೊಳ್ಬಹುದು?
ಒಂದು ಐದು ಸಾವಿರ ಜನ ಪಾಲ್ಗೊಳ್ತಾರೆ ಸರ್.
ಯಾವ ಯಾವ ಜಿಲ್ಲೆ ಜನ ಬರ್ಬೋದು?
ನಮ್ಮ ಮತಕ್ಷೇತ್ರಕ್ಕೆ ಸೀಮಿತವಾಗಿ ನಾವು ಎಷ್ಟ ಮಾಡತ್ತೀವಿ. ಜಿಲ್ಲೆ ನಾವು ಉಳಿದ ಜಿಲ್ಲೆಯಿಂದ ಏನು ಕರೆದಿಲ್ಲ ರೀ. ನಮ್ಮ ತೇರದಾಳ ಮತಕ್ಷೇತ್ರಕ್ಕೆ ಸೀಮಿತಾಗಿ
ಉಳಿದ ಬರ್ಬೋದು ಅವ್ರು.
ಅವ್ರು ಉಳಿದವ್ರು ತಾವು ಸ್ವಪ್ರೇರಣೆಯಿಂದ ಯಾರು ಬರ್ಬೋದು ರೀ. ಆದ್ರೆ ನಮ್ಮ ಇದಿರೋದು ನಮ್ಮ ತೇರದಾಳ ಕ್ಷೇತ್ರದ ಏನು ವ್ಯಾಪ್ತಿ ಐತಿ, ಆ ಇದರಿಂದ ರೈತರ ಸ್ವಪ್ರೇರಣೆಯಿಂದ ಈ ಹೋರಾಟ ಮಾಡ್ಬೇಕಂತೇಳಿ ನಿಶ್ಚಯ ಮಾಡ್ಕೊಂಡಾರ.